ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಡಿನ್ನರ್ ಮೀಟಿಂಗ್ಗಳೇನು ಹೊಸದಲ್ಲ. ಈಗಾಗಲೇ ಸಾಕಷ್ಟು ಡಿನ್ನರ್ ಮೀಟಿಂಗ್ಸ್ಗಳು ಜೊತೆಗೆ ರಾತ್ರಿ ಪಾಲಿಟಿಕ್ಸ್ಗಳು ಕೂಡ ತುಂಬ ಜೋರಾಗಿ ನಡೀತಾ ಇದೆ. ಆದರೆ ಈಗ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳೇ ಈಗ ಮಂತ್ರಿಗಳಿಗೆ ರಾತ್ರಿಯ ಔತಣಕೂಟವನ್ನು ನೀಡ್ತಾ ಇದ್ದಾರೆ. ಇದರ ಹಿಂದೆ ಬೇರೆ ಬೇರೆ ಲೆಕ್ಕಾಚಾರ ಇದೆ. ಹಾಗಾದರೆ ಈ ಡಿನ್ನರ್ ಪಾಲಿಟಿಕ್ಸ್ ಏನಾಗ್ತಾ ಇದೆ, ಇದರ ಲೆಕ್ಕಾಚಾರ ಏನು ನೋಡ್ಕೊಂಬೋಣ ಬನ್ನಿ.
ಒಂದು ವರ್ಷ ಪೂರೈಸಿದ್ದೇವೆ, ಎರಡನೇ ವರ್ಷದಲ್ಲಿ ಪದಾರ್ಪಣೆ.
ಸಾಯಂಕಾಲ ನಮ್ಮದು ಒಂದು ಸ್ಮಾಲ್ ಡಿನ್ನರ್ ಇಟ್ಕೊಂಡಿದ್ದೀವಿ ಅಷ್ಟೇ.
ಕಾಂಗ್ರೆಸ್ ಪಕ್ಷದಲ್ಲಿ ಆಗಾಗ ಡಿನ್ನರ್, ಬ್ರೇಕ್ಫಾಸ್ಟ್, ಲಂಚ್ ಮೀಟಿಂಗ್ಗಳು ಸದ್ದು ಮಾಡ್ತಲೇ ಇರ್ತವೆ. ಲೋಕಸಭೆಗೂ ಮೊದಲು ಸಚಿವರು, ಶಾಸಕರ ಡಿನ್ನರ್ ಪಾಲಿಟಿಕ್ಸ್ ಜೋರಾಗಿ ನಡೀತಿತ್ತು. ಇದೀಗ ಚುನಾವಣಾ ಕಾವು ತಣ್ಣಗಾದ ಮೇಲೂ ಡಿನ್ನರ್ ಮೀಟಿಂಗ್ ಮತ್ತೆ ಸದ್ದು ಮಾಡ್ತಿದೆ. ಲೋಕಸಭೆ ಚುನಾವಣೆ ಮುಗಿಸಿದ ಬಳಿಕ ಸರ್ಕಾರಕ್ಕೆ ಒಂದು ವರ್ಷ ಪೂರೈಸಿದ ಸಂಭ್ರಮ ಸಚಿವರಲ್ಲಿ ಮನೆ ಮಾಡಿದೆ. ಹೀಗಾಗಿ ಈ ವರ್ಷದ ಸಂಭ್ರಮವನ್ನ ಪರಸ್ಪರ ಖುಷಿ ಶೇರ್ ಮಾಡಿಕೊಳ್ಳೋದಕ್ಕೆ ಸಚಿವರನ್ನೆಲ್ಲ ಸಿಎಂ ಹಾಗೂ ಡಿಸಿಎಂ ಡಿನ್ನರ್ಗೆ ಆಹ್ವಾನಿಸಿದ್ದಾರೆ. ವರ್ಷದ ಸಂಭ್ರಮ ಒಂದು ಕಡೆಯಾದ್ರೆ ಮುಂದೆ ಒಂದಿಷ್ಟು ಸವಾಲುಗಳು ಕೂಡ ಎದುರಾಗಿದ್ದು, ಈ ಕಾರಣಕ್ಕೆ ಚರ್ಚೆ ಮಾಡಿ ತಯಾರಿ ಮಾಡಿಕೊಳ್ಳಲು ಡಿಸಿಎಂ ಡಿಕೆ ಶಿವಕುಮಾರ್ ಸಹೋದರ ಡಿಕೆ ಸುರೇಶ್ ನಿವಾಸದಲ್ಲಿ ಇಂದು ರಾತ್ರಿ ಡಿನ್ನರ್ ಮೀಟಿಂಗ್ ಕರೆಯಲಾಗಿದೆ.
ಒಂದು ವರ್ಷ ಆಗಿದೆ, ಅದಕ್ಕೆ ಕರೆದ್ರೆ ಅಷ್ಟೇ. ಅದ್ರಾಗ ಏನು ವಿಶೇಷ ಏನಿಲ್ಲ. ಒಂದು ವರ್ಷ ಪೂರೈಸಿದ್ದೇವೆ, ಎರಡನೇ ವರ್ಷದಲ್ಲಿ ಪದಾರ್ಪಣೆ, ಅದಕ್ಕೆ ಕರೆದಿರ್ಬೇಕಂತ ನನ್ನ ಅನಿಸಿಕೆ. ಯಾಕಂದ್ರೆ ನನಗೂ ಹೇಳಿದ್ದಾರೆ ಬರ್ಲಿಕ್ಕೆ ಮಂತ್ರಿಗಳಿಗೆ, ಹೋಗ್ತಾ ಇದ್ವಿ ಅಷ್ಟಂತ ನಮ್ಮ ಊಹೆ.
ಸದಾಶಿವನಗರದಲ್ಲಿರುವ ಸಂಸದ ಡಿಕೆ ಸುರೇಶ್ ನಿವಾಸದಲ್ಲಿ ಡಿನ್ನರ್ ಪಾರ್ಟಿ ಆಯೋಜಿಸಲಾಗಿದೆ. ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಎಲ್ಲಾ ಸಚಿವರಿಗೂ ಆಹ್ವಾನ ನೀಡಲಾಗಿದೆ. ಸರ್ಕಾರ ವರ್ಷ ಪೂರೈಸಿರೋ ಜೊತೆಗೆ ಸಂಪುಟದ ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಸಲುವಾಗಿ ಈ ಡಿನ್ನರ್ ಪಾರ್ಟಿ ಆಯೋಜಿಸಲಾಗಿದೆ ಅಂತ ಹೇಳಲಾಗ್ತಿದೆ. ಶಿಕ್ಷಕರು ಪದವೀಧರ ಕ್ಷೇತ್ರ ಚುನಾವಣೆ ಗೆಲುವಿಗಾಗಿ ತಂತ್ರಗಾರಿಕೆ ನಡೆಸೋ ಜೊತೆಗೆ ಬಿಬಿಎಂಪಿ ಸೇರಿದಂತೆ ಸ್ಥಳೀಯ ಚುನಾವಣಾ ತಯಾರಿ ಕುರಿತು ಚರ್ಚಿಸಲಿದ್ದಾರೆ. ಮುಖ್ಯವಾಗಿ ಲೋಕಸಭೆ ಚುನಾವಣೆಯ ಅವಲೋಕನವೂ ನಡೆಯಲಿದೆ. ಅತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸಚಿವ ಸತೀಶ್ ಜಾರಕಿಹೊಳಿ ಸೇರಿ ಸಮಾನ ಮನಸ್ಕರು ಈಗಾಗಲೇ ಸಭೆ ನಡೆಸಿ ಚರ್ಚೆ ನಡೆಸಿದ್ದಾರೆ. ಆ ಮೂಲಕ ಪ್ರತ್ಯೇಕ ನಾಯಕತ್ವದ ಮಾತುಗಳು ಕೇಳಿ ಬರ್ತಿವೆ. ಹೀಗಾಗಿ ಎಲ್ಲಾ ಸಚಿವರನ್ನು ವಿಶ್ವಾಸಕ್ಕೆ ಪಡೆಯಲು ಸಿಎಂ ಡಿಸಿಎಂ ಮುಂದಾಗಿದ್ದಾರೆ ಅಂತ ವ್ಯಾಖ್ಯಾನಿಸಲಾಗಿದೆ. ಇದೆಲ್ಲದರ ಜೊತೆಗೆ ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಪ್ರಕರಣದ ಕುರಿತು ಒಂದಷ್ಟು ಮಾತುಕತೆ ನಡೆಯುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಆದರೆ ಡಿಸಿಎಂ ಡಿಕೆಗೆ ಈ ಬಗ್ಗೆ ಕೇಳಿದ್ರೆ ಮೂರು ವಿಚಾರಗಳ ಬಗ್ಗೆ ಚರ್ಚೆಗಾಗಿ ಈ ಡಿನ್ನರ್ ಸಭೆ ಮಾಡ್ತಿದ್ದೀವಿ ಅಂದಿದ್ದಾರೆ.
ಸಾಯಂಕಾಲ ನಮ್ಮದು ಒಂದು ಸ್ಮಾಲ್ ಡಿನ್ನರ್ ಇಟ್ಕೊಂಡಿದ್ದೀವಿ ಅಷ್ಟೇ. ಈಗ ನಮ್ಮ ಲೋಕಲ್ ಬಾಡಿ ಎಲೆಕ್ಷನ್ಸ್ ಇದೆ. ಆಮೇಲೆ ಎರಡನೇದು ನಾವು ಎಲೆಕ್ಷನ್ ಯಾವ ರೀತಿ ಮಾಡಿದ್ದಾರೆ ಅನ್ನೋದು ಎರಡನೇದು. ಮೂರನೇದು ಇನ್ನು ಲೋಕಲ್ ಬಾಡಿ ಎಲೆಕ್ಷನ್ಸ್ ಕೂಡ ಇದೆ. ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋಕ್ಕೆ ಸಾಂಪ್ರದಾಯಿಕವಾಗಿ ಕರೆದಿದ್ದೀವಿ.
ಸದ್ಯ ಸಚಿವರೆಲ್ಲ ಲೋಕಸಭೆಯಲ್ಲಿ ಭರ್ಜರಿ ಕೆಲಸ ಮಾಡಿದ ಹ್ಯಾಂಗ್ ಓವರ್ನಲ್ಲಿದ್ದಾರೆ. ಹಾಗೆ ನೋಡಿದ್ರೆ ಲೋಕಸಭೆಯಲ್ಲಿ ಈ ಬಾರಿ ಹನ್ನೆರಡಕ್ಕಿಂತ ಹೆಚ್ಚು ಸ್ಥಾನ ಕಾಂಗ್ರೆಸ್ ಗಳಿಸಿಕೊಟ್ರೆ ಎಲ್ಲರೂ ರಿಲ್ಯಾಕ್ಸ್ ಆಗಬಹುದು. ಅಕಸ್ಮಾತ್ ಹೆಚ್ಚು ಕಮ್ಮಿ ಆದ್ರೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಅದು ನೇರ ಪರಿಣಾಮ ಬೀರೋದು ಗ್ಯಾರಂಟಿ ಅಂತ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಿರೋ ಮಾತು. ಯಾಕಂದ್ರೆ ಅಕಸ್ಮಾತ್ ಈ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಕೇವಲ ಸಿಂಗಲ್ ಡಿಜಿಟ್ ನಂಬರ್ಗೆ ನಿಂತು ಬಿಟ್ರೆ ಅಲ್ಲಿ ಇಲ್ಲಿ ಅಪಸ್ವರ ಒಂದೊಂದಾಗಿ ಏಳೋ ಸಾಧ್ಯತೆ ದಟ್ಟವಾಗಿದೆ. ಅದರಲ್ಲೂ ಫಲಿತಾಂಶ ನಿರೀಕ್ಷಿತ ಮಟ್ಟದಲ್ಲಿ ಬಾರದೆ ಹೋದ್ರೆ ಸಚಿವಾಕಾಂಕ್ಷಿಗಳು ಬದಲಾವಣೆ ಕೂಗೆಬ್ಬಿಸಬಹುದು. ಅದಕ್ಕೆ ಬೇಕಾದ ಪೂರ್ವ ತಯಾರಿ, ಸಚಿವರ ಅಭಿಪ್ರಾಯ, ಮುಂದೆ ಎದುರಿಸಬೇಕಾದ ತಂತ್ರಗಾರಿಕೆ ಬಗ್ಗೆ ಇಂದಿನ ಡಿನ್ನರ್ ಪಾರ್ಟಿಯಲ್ಲಿ ಚರ್ಚೆಯಾಗೋ ಸಾಧ್ಯತೆ ಇದೆ.
ಕಾಂಗ್ರೆಸ್ ಸಚಿವರ ಡಿನ್ನರ್ ಮೀಟಿಂಗ್ನ ಹಿಂದೆ ಕೇವಲ ಊಟದ ಮೆನುವಿಗೆ ಮಾತ್ರ ಸೀಮಿತವಾದ ಲೆಕ್ಕಾಚಾರಗಳಿಲ್ಲ. ಅದರ ಬದಲು ಮುಂಬರೋ ಲೋಕಸಭೆ ಫಲಿತಾಂಶದ ಬಳಿಕ ಕಾಂಗ್ರೆಸ್ನಲ್ಲಿ ಆಗಬಹುದಾದ ತಲ್ಲಣಗಳಿಗೆ ಉತ್ತರ ಹುಡುಕೋ ಪ್ರಯತ್ನ ಕೂಡ ಇದೆ. ಇದರ ಜೊತೆಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅನ್ನೋ ಸವಾಲು ಕಾಂಗ್ರೆಸ್ನ ನಾಯಕರ ಎದುರಿಗಿದೆ.
ಈ ಮಧ್ಯೆ ಶಿವರಾಮೇಗೌಡ ಅನಗತ್ಯವಾಗಿ ಕೈಯಾಡಿಸಿದ ಕಾರಣಕ್ಕೆ ಪೆನ್ಡ್ರೈವ್ ಪ್ರಕರಣದಲ್ಲಿ ಕಾಂಗ್ರೆಸ್ಗೆ ಮಸಿ ಅಂಟ್ಕೊಂಡಿದೆ. ಈ ಮಸಿ ತೊಳೆದುಕೊಂಡು ಪೆನ್ಡ್ರೈವ್ ಪ್ರಕರಣದಲ್ಲಿ ಸ್ವಚ್ಛವಾಗಬೇಕಾದ ಅನಿವಾರ್ಯತೆ ಕೂಡ ಕಾಂಗ್ರೆಸ್ ಎದುರಿಗಿದೆ. ಇದೆಲ್ಲದರ ಬಗ್ಗೆ ಇಂದಿನ ಡಿನ್ನರ್ ಮೀಟಿಂಗ್ನಲ್ಲಿ ಚರ್ಚೆಯಾಗೋ ಸಾಧ್ಯತೆ ದಟ್ಟವಾಗಿದೆ. Prasanna Gaonkar, T V nine, Bengaluru.